ಇದು ತುಮಕೂರು ತಾಲೂಕು, ತುಮಕೂರು ಜಿಲ್ಲೆ, ಕುಂಕುಮನಹಳ್ಳಿ ಗ್ರಾಮದಲ್ಲಿ ಇಲ್ಲಿ ಟ್ಯಾಕ್ಟ್ರಿಗಳಲ್ಲಿ ಮಣ್ಣು ಹೊಡಿತಾ ಇದ್ದಾರೆ ಕೆರೆಯಿಂದ. ಆದರೆ ಇಲ್ಲಿ ಧೂಳು, ಭಯಂಕರ ಧೂಳು ಬರ್ತಾ ಇದೆ. ಧೂಳು ಅಂದರೆ ಅಂತಿಂಥ ಧೂಳಲ್ಲ, ಇದು ಸಾರ್ವಜನಿಕರಿಗೆ ಬಹಳ ತೊಂದರೆ ಆಗ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟವರು ಯಾರಿದಾರೋ ಗೊತ್ತಿಲ್ಲ. ದಯಮಾಡಿ ಸಂಬಂಧಪಟ್ಟ ಅಧಿಕಾರಿಗಳು ಯಾರಿದಾರೋ ತಕ್ಷಣ ಬಂದು ಇದನ್ನ ಆ, ದಯವಿಟ್ಟು ಸಾರ್ವಜನಿಕರಿಗೆ ಆಗ್ತಿರೋ ತೊಂದರೆಯನ್ನ ನಿಲ್ಲಿಸ್ಬೇಕಂತ ಕೇಳ್ಕೊತಾ ಇದೀವಿ. ನೋಡಿ, ಇದು ಧೂಳು ಎಷ್ಟು ಬರ್ತಾ ಇದೆ ನೋಡಿ. ಇದು ರೋಡೇ ಕಾಣ್ತಾ ಇಲ್ಲ, ರೋಡು ಕಾಣ್ತಾ ಇಲ್ಲ. ಇಲ್ಲಿ ನೂರಾರು ಜನ ಓಡಾಡ್ತಾ ಇದ್ದಾರೆ, ಆದರೆ ಅಷ್ಟು ಧೂಳು ಎಬ್ಬರಿಸ್ತಾ ಇದ್ದಾರೆ. ಧೂಳು ಧೂಳು ಎದ್ರೂ ಅವರು ತಲೆ ಕೆಡಿಸ್ಕೊಂತ ಇಲ್ಲ, ಯಾಕೆಂದ್ರೆ ಅವ್ರಿಗೇನು ಬೇಕಾಗಿಲ್ಲ. ಅವ್ರಿಗೇನು ಮಣ್ಣು ಹೊಡಿಬೇಕು, ಆ, ಧೂಳು ಎದ್ದು ಎಬ್ಬರಿಸ್ಬೇಕಷ್ಟೇ. ಆದರೆ ಸಾರ್ವಜನಿಕರಿಗೆ ಇಲ್ಲಿ ಆಗ್ತಾ ಭಾಳ ತೊಂದರೆ ಆಗ್ತಾ ಇದೆ. ಆ, ಇಲ್ಲಿ ಯಾರು ಅದ್ರ ಬಗ್ಗೆ ಚಿಂತೆ ಮಾಡ್ತಾ ಇಲ್ಲ ಸಂಬಂಧಪಟ್ಟ ಅಧಿಕಾರಿಗಳು. ನೋಡಿ, ಧೂಳು ನೋಡಿ ಯಾವ ಥರ ಬರ್ತಾ ಇದೆ. ಟ್ಯಾಕ್ಟ್ರಿಗಳು ಒಂದರಿಂದೊಂದು ಒಂದರಿಂದೊಂದು ತುಮಕೂರು ತಾಲೂಕು ಕುಂಕುಮನಹಳ್ಳಿ ಕೆರೆ ಒಳಗೆ ಆ, ಧೂಳು ಎಬ್ಬರಿಸ್ಕೊಂಡು ಓಡಾಡ್ತಾ ಇದ್ದಾರೆ. ಆದರೆ ಧೂಳು ಅಲ್ಲಿ ಮಣ್ಣು ಹೊಡಿತಾ ಇದ್ದಾರೆ. ಅವ್ರಿಗೆ ಯಾವುದೇ ಸಮಸ್ಯೆ ಅನ್ನೋದು ಕಾಣ್ತಾ ಇಲ್ಲ. ಆದರೆ ಇಲ್ಲಿ ಸಾರ್ವಜನಿಕರಿಗೆ ಮಾತ್ರ ಬಹಳ ತೊಂದರೆ ಆಗ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ತಕ್ಷಣ ಇದನ್ನ ಬಗೆಹರಿಸ್ಬೇಕಂತ ಕುಂಕುಮನಹಳ್ಳಿ ಗ್ರಾಮಸ್ಥರ ಪರವಾಗಿ ಕೇಳ್ತಾ ಇದೀವಿ.